Hi friends, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗಿದ್ರೆ? ಹೋಪ್ ಎಲ್ಲರೂ ಆರಾಮದ್ರಿ ಅಂತ ಅಂದ್ಕೊಂಡಿನಿ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟಿಂದ ನಾವೆಲ್ಲರೂ ಮಸ್ತ್ ಆರಾಮದಿ ನೋಡ್ರಿ. ನಿನ್ನೆ ಶೇರ್ ಮಾಡ್ಕೊಂಡಿರೋವಂಥ ಕಂಟಿನ್ಯೂಷನ್ ಬ್ಲಾಗ್ ಆಗಿರ್ತೈತೆ ಇದು. ಮಸ್ತ್ ಅಂದ್ರೆ ಮಸ್ತ್ ಕಾಮಿಡಿ ಆಗಕ್ಕಂತೈತಿ, ಇಲ್ಲಿ ಫನ್ ಕ್ರಿಯೇಟ್ ಆಗೈತೆ ಅಂತಂದು ಹೇಳ್ಬೋದು. ಸೊ ಬ್ಲಾಗ್ನ ಎಲ್ಲೂ ಸ್ಕಿಪ್ ಮಾಡಬೇಡ್ರಿ, ಎಂಡ್ ತನಕ ವಾಚ್ ಮಾಡಿರಿ, ಸಪೋರ್ಟ್ ಮಾಡಿರಿ. ಸೊ ಅಜ್ಜ ಮೊಮ್ಮಗಳದ್ದು ಕಾಮಿಡಿ ನೋಡ್ರಿ. ಫಸ್ಟ್ ಟೈಮ್ ಬ್ಲಾಗ್ ಒಳಗೆ ನಮ್ಮ ಅಪ್ಪ ಈ ರೀತಿಯಾಗಿ ಒಂದು ರೀತಿ ಕಾಮಿಡಿ ಮಾಡಕ್ಕಂತಿರೋದು, ಅದು ಮೊಮ್ಮಗಳ ಜೋಡಿ. ಸೊ ನಾವು ಮಾಮೂಲಿ ಮನ್ಯಾಗೆಲ್ಲ ನೋಡಿರ್ತೀವಿ, ಬಟ್ ಬ್ಲಾಗ್ನಾಗ ಒಂದು ಸಲನೂ ಕ್ಯಾಪ್ಚರ್ ಆಗಿರಲಿಲ್ಲ ಮೂಮೆಂಟ್ಸು. ಸೊ ಇವತ್ತಂತೂ ಫುಲ್ ಕಾಮಿಡಿ ನಡಿಯಾಕಂತೈತಿ. ನಮಗಂಕರ ನಕ್ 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 ಸಾಕಾಗೈತಿ. ಸೊ ಅಷ್ಟಂದ್ರೆ ಅಷ್ಟು ನಕ್ಕಿ ನೋಡ್ರಿ. ಅದ್ರಾಗ ಬೇರೆ ನಮ್ಮ ಅಪ್ಪ ವಿಡಿಯೋ ಮಾಡ್ಬೇ ವಿಡಿಯೋ ಮಾಡ್ಬೇ ಅಂತಂದು ಹೇಳಿ ಹೇಳಿ ವಿಡಿಯೋ ಮಾಡಿಸ್ ಮಾಡಿಸ್ ಕಾಮಿಡಿ ಮಾಡ್ಯಾನ. ಸೊ ಅಷ್ಟು ಕಾಮಿಡಿ ಆಗೈತಿ. I hope ನೀವು ಈ ಬ್ಲಾಗ್ನ ಎಂಜಾಯ್ ಮಾಡ್ತೀರಿ, ಒಂದು ರೀತಿ ಎಂಟರ್ಟೈನ್ಮೆಂಟ್ ಐತಿ. ಸೊ I hope full ನೀವಂತೂ ಪಕ್ಕ ನಗ್ತೀರಿ. ಸೊ ಆ ಪರಿ ಫನ್ ಐತೆ ಅಂತಂದು ಹೇಳ್ಬೋದು ಈ ಬ್ಲಾಗ್ನಾಗ. ಆ್ಯಂಡ್ ನಮ್ಮ ಅಪ್ಪನೂ ಫಸ್ಟ್ ಟೈಮ್ ಈ ರೀತಿ ನೀವು ವ್ಲಾಗ್ನಾಗ ನೋಡ್ಬೋದು. ಸಿಟ್ಟು ಬಂತಂದ್ರಂತೂ ಮನೆ ಅಂತ ರಣರಂಗನ ಮಾಡಿರ್ತಾನ. ಕಾಮಿಡಿ ಇದ್ದಾಗ ನಮ್ಮ ಅಪ್ಪ ಯಾವ ರೀತಿಯಾಗಿರ್ತಾನ ಅಂತಂದು ಈ ಬ್ಲಾಗ್ನಾಗ ನೋಡ್ಬೋದು ನೀವು. ನಾವಂಕರ ನೋಡೇ ನೋಡಿರ್ತೀವಿ, ಸಿಟ್ಟು ಬಂದಾಗ ನಮ್ಮ ಅಪ್ಪ ಹೆಂಗಿರ್ತಾನ, ಕೂಲಾಗಿದ್ದಾಗ ಹೆಂಗಿರ್ತಾನ, ಕಾಮಿಡಿ ಮಾಡುವ ಹೆಂಗಿರ್ತಾನ ಅಂತಂದು ನಾವಂಕರ ನೋಡೇ ನೋಡಿರ್ತೀವಿ. ಬ್ಲಾಗ್ನಾಗ ಒಂದೊಂದು ಕ್ಯಾಪ್ಚರ್ ಒಮ್ಮೊಮ್ಮೆ ಮಾಡೋಕ್ಕಾಗಿರಂಗಿಲ್ಲ, ಫೋನ್ ತೊಗೊಂಡು ವಿಡಿಯೋ ಮಾಡತ್ಲೆ ಆ ಮೂಮೆಂಟ್ಸ್ ಮುಗ್ದ ಬಿಟ್ಟಿರ್ತೈತಿ. ಸೊ ಈ ಸಲ ಅಂಕರ ನಮ್ಮ ಅಪ್ಪನ ವಿಡಿಯೋ ಮಾಡ್ಬೇ ವಿಡಿಯೋ ಮಾಡ್ಬೇ ಅಂತಂದು ಹೇಳಿ ವಿಡಿಯೋ ವಿಡಿಯೋ ಮಾಡಿಸ್ಕೊಂಡಾನ. ಸೊ ಹಾಗಾಗಿ ನಿಮ್ಮೆಲ್ಲರಿಗೂ ನೋಡಕ್ಕೆ ಸಿಕ್ಕಾಕಂತೈತಿ ಈ ಬ್ಯೂಟಿಫುಲ್ ಮೂಮೆಂಟ್ನ. ಸೊ ಯಾರು ಮಿಸ್ ಮಾಡ್ಕೋಬೇಡ್ರಿ, ಎಂಡ್ ತನಕ ನೋಡ್ರಿ. ಸೊ I hope ನೀವೆಲ್ಲರೂ ಎಂಜಾಯ್ ಮಾಡ್ತೀರಿ.
ಏನ್ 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 ತಂದ್ರ ಕೊಡ್ರಿ, ನೀನ ಕೊಡ್ಬೇಕು ಈಗ ಮೊಮ್ಮಗಳಿಗೆ.
ಇಲ್ಲ, ಆಕೆ ಕೊಡುದ.
ಹ್ಮ್.
ಕೊಡ್ಬೇಕು ನೀ ಆರು ಸಾವಿರ ರೂಪಾಯಿ.
ಆರ್ ಸಾವಿರ ರೂಪಾಯಿ ಅಂತ ಯವ್ವ. ಒಂದ್ ಸಾವಿರ ರೂಪಾಯಿ ಕೊಡ ಯಾವಾಗ ಈಗ ಪುಣ್ಯಾಗ.
ಆರು ಸಾವಿರ ರೂಪಾಯಿ ಕೊಡ.
ಹಗ್ಯ.
ಆಕಿಗೆ ಆರು ಸಾವಿರ ರೂಪಾಯಿ, ನಂಗೆ ಒಂದ್ ಸಾವಿರ ರೂಪಾಯಿ, ಆರು ಸಾವಿರ ರೂಪಾಯಿ ಕೊಡು.
ಇಲ್ಲ ಇಲ್ಲ ಇಲ್ಲ.
ಅಮ್ಮ ಕ್ಯಾನ ಕೊಡ.
ಇಲ್ಲ ಯಾವ.
ನಮ್ಮ ಜನ ಕೊಡ.
ಇಲ್ಲ ಯಾವ.
ಆಗ ಐದ್ನೂರು ರೂಪಾಯಿ ಕೊಡ್ಬೇಕ.
ಈಗ ತಾತನ ರೊಕ್ಕ ಕೇಳಕ್ ಬಂದಿರಿ ಹೌದು?
ಹೌದಾ ಹೌದಾ.
ಆನೆ ಕಲ್ ತಗೊಂಬಂದಾಳಕಿ ಆಡಾಕ ಅನ್ವಿತ.
ಹ್ಮ್ ಎಲ್ಲಿ?
ಬೆಳಗಾದಾಗ. ಏ ಕಲ್ ತಗೊಂಬಂದ ಅಲ್ಲಿ ಆಡಾಕ ಅಂತ ಹೇಳಕಿ ಚಂದದ ಬೆಳ್ಳಗ ಅಂತಂದು. ಅವ್ರ ಪಪ್ಪ ಎಲ್ಲೇ ತಗೊಂಬಂದಾನೆ. ಬಜ್ಜಿ ತಗೋ ತಿನ್ನು.
ತಿನ್ನಿ ವಾಜದ ಕೈಯಾಗ.
ಎಲ್ಲರೂ ತಿನ್ ತಿಂದಾರಪ್ಪ, ನೀ ತಿನ್ನು. ಅವರೆಲ್ಲರೂ ತಿಂದು ಹೊಡೆದ ಬಂದಾರ ಅವ್ರು ಈಗ ನಿನಗ. ಈಗ ನಾವ್ ತಿಂದಿ ತಾತ, ನೀ ತಿನ್ನು, ನೀ ತಿಂದಿಲ್ಲ ಅಂತ ಅನ್ಬೇಕು.
ಹಾ.
Anvita ತಿಂದಿರಿಲ್ಲ, ತಿನ್ನ ಅನ್ಬೇಕು. ಏನದಿರುವ ನೀವು? ಬಜ್ಜಿ ಕೊಟ್ಟ ನೋಡಿ ತಿನ್ನು, ರೊಕ್ಕ ರೊಕ್ಕ ಕೇಳಬೇಡ.
ಐದ್ ಸಾವಿರ ರೂಪಾಯಿ ಆರ್ ಸಾವಿರ ರೂಪಾಯಿ ಕೊಡ ನಂಗ.
ನಿನಗೂ.
ನಿನ್ನ ಒಂದ್ ಕೈ ಕೊಡ್ತಾನ, ಈಕಿಗೆ ಯಾರ ಕೈ ಕೊಡ್ತಾನ ಕೊಟ್ಟು ನೋಡಂತಾನ ಅವಾಗ.
ರುಬ್ಬುಗುಂಡ್ ತಗೊಳ್ತೇನೆ ಈಗ ನಾ ಮತ್.
ಹಾಂ.
ರುಬ್ಬುಗುಂಡ.
ಎಲ್ಲೈತಿ? ತಗೊಂಡು ಹೋಗಲ್ಲ.
ಇಲ್ಲ ಮರ್ದಿನ್ ನೋಡ್ರಿ, ಅರ್ಣಮ್ಮ ಹಚ್ಕೊಂಡೆ ಹೆಂಗ್ ಕಾಣಕತ್ತಾರ.
ಕೊಡ. ಏ ಮ್ಯಾಮ್, ಎರಡು ಸಾವಿರ ರೂಪಾಯಿ ಕೊಡ. ಅದೇ ಅದೇ.
ಆ ಇಡದಾಗ ಅದನ್ನ ಹಾಕ್ಬೇಕು ನೋಡ್ಬೇ. ಈಗ ಹೆಂಗ್ ಮಾಡ್ತಾರ ಇದನ್ನ ಹಾಕಬೇಕು ನೋಡು.
ಇವ್ರು ಮಾಡೋ ಆಟ ನೋಡಿ ಅವ್ರು ನಗತಾರ.
ಎರಡು ಸಾವಿರ ರೂಪಾಯಿ ಕೊಡ.
ಇವ್ರದ್ದು ಇನ್ನೂ ಮುಗಿಯವ ನೋಡ್ರಿ ಅಜ್ಜ ಮೊಮ್ಮಗಳದು.
ಎರಡು ಸಾವಿರ ರೂಪಾಯಿ ಕೊಡ. ಏ, ನಿನ್ ಗಂಡ ಕೇಳ್ಬೇ.
ಇಲ್ಲಿ ನೋಡಿಲ್ಲ ಯಾವ ಇವ ಇವ ಇಲ್ಲಿ ಗಪ್ ಗೊತ್ತಾನ ಈಕಿದಾತೈತಿ.
ಆ ಎಲ್ಲ ನಾವು ಹೇಳಿದ್ರಿಲ್ಲ ಬಿಟ್ರಿಲ್ಲ.
ಇಲ್ಲಿ ನೋಡಿ ಲಡನು ಮಾಡಕತ್ತಾನ ಇಲ್ಲಿ.
ಬಿಡ ನಾವದ
ಅನ್ವಿತಾ ಅನ್ವಿತಾ ಒಟ್ಟು ಅಷ್ಟ್ರು ಕುಡ್ಕೊಂಡ್ ಸುತ್ತ
ಆಯ್ತು ಆಯ್ತು,
ಅರ್ವಿಣ.
ಬರ್ಸಾಕತ್ತಾರ ನೋಡ್ರಿ.
ಬ್ಯಾಡ ಆಗತ್ತಪ್ಪ.
ಬರ್ರಿ ಊಟ ಮಾಡಿ ಬರ್ರಿ ಅನ್ವಿತಾ ಅರ್ವಿನ್, ಟೈಮ್ ಆಗೈತಿ.
ನೋಡ್ರಿ.
ಆತು ಸುಮಿತ್ ರೊಟ್ಟಿ ಇಟ್ಟು
ಇನ್ನೊಂದಿಟ್ಟೈತಿ, ಇನ್ನೊಂದಿಟ್ಟೈತಿ.
ಒಂದಿಟ್ಟು ಮಾಡಿ ಅಷ್ಟು ಉಣ್ಣು.
ಏನ ಎಲೆ?
ಅಪ್ಪ ಮಗಳದ್ ಚಾಯ್ಸ್ ಯಾವದ?
ಎಲೆ ತೋರಿಸನ್ವಿತ.
ಅಲ್ಲಿ ಚಿಕ್ಕಮ್ಮಗ ತೋರ್ಸ್ಬೇಕಂತ ಇಲ್ಲಿ ನಿಂದ್ರಿ, ಇಲ್ಲಿ ಕಾಣಿಸ್ತೆ.
ಹ್ಮ್, ಮಸ್ತ್ ಐತಲ್ಲ.
ಚಲೋ ಐತಿ.
ಹ್ಮ್.
ನಿನಗ್ ಕೊಡ್ಸಿದ್ದೀನಿ, ನೀನು ಹಾಕೊಂಡೇ ಇಲ್ಲ ನೀನು.
ಕೊಡ್ತೀನಿ ಕೊಡ್ತೀನಿ.
ಹ್ಮ್, ಹಾಕೊಂಡಿಲ್ಲ, ಅದು ಹಾಕೊಂಡಿಲ್ಲ.
ಪೂಜೆ ಮಾಡೋ ಒಂದ್ ಜಗ್ಲಿ ಮ್ಯಾಗಿತ್ತು.
ಯಾವ?
ಕೊಡ್ತೀನಿ ನೀನಿಲ್ಲ.
ಅಲ್ಲಿ ಇದಕ್ಕೆ ಬೆಳಗಾಗ್ ಬಂದಾಗ ಕೊಡಿಸ್ ಕಳ್ಸಿದ್ನಲ್ಲ ಡ್ರೆಸ್.
ಕಾಕಂಗತ್ರ ಮಾಡಿ ನನ್ನ ಕೊಡ್ತೀನಿ ನೀನಿಲ್ಲ.
ನಾಳೆಗೆ ಹಾಕೋತೀನಿ, ನಾಳೆ.
ನೋಡ್ರಿ ಈಗ ನಾಳೆ ಹಾಕೋತ ಚಿಕ್ಕಮ್ಮ.
ಹಾ, ಏಯ್ ಏಯ್ ಅನ್ವಿತಾ,
ಇದನ್ನ
ಹಾ.
ಅನ್ವಿತಾ, ಏ ಅನ್ವಿತಾ, ತಮ್ಮಗ ಐನೂರು ಕೊಡೋದ್ರಾಗಿ
ನಾಡಿ ಅತ್ತ.
ತಮಗ ಐನೂರು ರೂಪಾಯಿ ಕೊಡೋದ್ರಾಗ.
ಕೊಡು.
ಆಮೇಲೆ ಕೊಡ್ತೇನೆ.
ಈಗ ಕೊಡ್ಬೇಕು.
ಅಳ್ತಾನ ಕೊಡ.
ನೀನು ತಾತನ ಗತೆ ಗತ್ತಿ ಹಿಡಿತೀನ, ನಾಳೆ ಕೊಡ್ತೇನೆ ಅಂತ ಅಂದಂಗ ನೀನು ಆಮೇಲೆ ಕೊಡ್ತೇನೆ ಅಂತೇಳಿ ಅವ್ನ ಅಳಸ್ಕೊಂತ.
ಮತ್ತ
ನೋಡ್ರಿ, ನಮ್ಮ ಅವ್ವ ರೊಕ್ಕ ಕೊಟ್ಟಾಳ ಈಗ ಅನ್ವಿತಾಗ, ನಮ್ಮ ಅಪ್ಪ ಕೊಡ್ಲಾರ್ದ ಹೋದ, ನಾಳೆ ಕೊಡ್ತೀನಿ ಅಂತೇಳಿ ಶಟ್ಕೊಂಡ್ ಅಮ್ಮದ ಗಂಡು ಮಕ್ಕ ಕುಂತಿದ್ಲು. ಈಗ ಅನಿತಾಗ ಅಷ್ಟ ಕೊಟ್ಟಿದ್ದಕ್ಕೆ ಈಗ ಅರವಿನಾಗ ಆಕೆ ಅಷ್ಟ ಕೊಟ್ಟೆ ಅಂತಂದು.
ತಾತ ನಾಳೆ ಕೊಟ್ಟಂದ್ರ ಹೊಳ ಕೊಟ್ಟಿಲ್ಲ.
ತಾತ ಕೊಟ್ನ ಹಾ ಕೊಡ್ಬೇಕು ಮತ್ತೆ ಚಿಕ್ಕವನ್ನ.
ತಾ ಅಜ್ಜಿ ಕೊಟ್ಟ ಅಂತ ಹೇಳ್ಬಾರ್ದು.
ಮತ್ತ ತಾತ ಕೊಡಂಗನ ಇಲ್ಲ. ಚೆಂದ ಬೇಗ ಅಂಗಿ ಅನ್ವಿತಂತ.
ಚಂದ.
ಅಪ್ಪ ಮಗಳು ಚಾಯ್ಸ್ ನೋಡೋದು.
ಬಾರಿ.
ಹ್ಮ್ ಈಗ ಅಜ್ಜಿ ರೊಕ್ಕ ಕೊಟ್ಲಲ್ಲ, ಖುಷಿ. ಒಟ್ಟು ಬಂದ್ ರೊಕ್ಕ ಕೆತ್ತಿದ್ರಿ.
ಇಲ್ಲ, ನಾವು ಕಪ್ ತಾತಾನ್ ಕಡೆ ಅಂದ್ರನವೇ.
ಹಾ.
ಜೊತೆಗೆ ಹೋಗ್ಬೇಕಾರ ಎರಡ್ ರೂಪಾಯಿ ಬಾಳ.
ಎರಡು ರೂಪಾಯಿ ಅವ ನಿಮ್ಮ ಟೈಮಿಗೆ.
ಹತ್ತು ಪೈಸೆ, ಐದು ಪೈಸೆ, ನಾಲ್ಕನೇ, ಎಂಟನೇ.
ಹ್ಮ್ ಅವಾಗ ಆ ನಾಲ್ಕನೇ ಎಂಟನೇಗೆ ಏನ್ ತಗೊಂತಿದ್ರು?
ದೊಡ್ಡ ಜಾತ್ರೆಗೆ ಬಜ್ಜಿ.
ಬಜ್ಜಿ. ಬಜ್ಜಿ.
ಹತ್ತು ಪೈಸೆಕ್ ಬಜ್ಜಿ.
ಅದ ಬಾಗಿ ಬಂಗಾರ.
ಬಾಯಿಗೆ ಬಂಗಾರ. ಅದು ಇಪ್ಪತ್ತು ಪೈಸೆ ನಾಲ್ಕನೇ ಕೊಟ್ಟ ಎಂಟನೇ ಕೊಟ್ಟೆ ಅಂತ ಓಡಾಡ್ಕೊಂತ ತಗೊಂಡ್ ಹೋಗ್ತಿದ್ವಿ.
ಇವ್ರು ನೋಡು, ಸಾವಿರ ಸಾವಿರ ರೂಪಾಯಿ ಕೇಳ್ತಾರ ಇವ್ರು.
ಈಗ ಮಕ್ಕಳ ಕೈಯಾಗ ಐನೂರು ಸಾವಿರ ರೂಪಾಯಿ ಕೈಯಾಗ ಓಡಾಡಕತ್ತೇವ್.
ಹ್ಞೂ, ಐದ್ನೂರು ಸಾವಿರ ಇಬ್ರದ್ದು ಒಂದು ಪಂಡ್ ಐತಿ, ಪಂಡ್ ತುಂಬ್ಸಾಕತ್ತಾರ.
ಆ ಫಂಡ್ ಹೊಡೆದ್ರ ನನಗ ನಿಮಗ ಅವು.
ಹಾ.
ಆ
ಆ ಪಂಡ್ ಹೊಡೆದ್ರ ಅಜ್ಜಿಗನ ನಿಮಗ? ಹ್ಮ್.
ಆ
ಇಬ್ರಿಗೂ.
ಇಬ್ಬರಿಗೂ ಅಂತ
ಪಪ್ಪಾಗೂ ನಿಮ್ಗೂ.
ನೋಡಲ್ಲಿ, ನಾಲ್ಕನೇ ಎಂಟನೇ ನೋಡ್ರಿ ಅನಿತ.
ಅಲ್ಲಪ್ಪ.
ನಿಮ್ ರೊಕ್ಕ ರೊಕ್ಕ ತೆಗೆದಿಟ್ಟ ನೋಡು.
ನಾಲ್ಕನೇ ಎಂಟನೇ ಕೊಡ್ತಿದ್ರ ಅಂತ.
ನಾಲ್ಕನೇ ಎಂಟನೇ ಅಲ್ಲ, ಐದು ಪೈಸೆ, ಹತ್ತು ಪೈಸೆ,
ಯಾವ ಯಾಕ?
ಹೌ,
ಅವ ನಿಮ್ ರೊಕ್ಕ ಅಪ್ಪ ತೆಗೆದಿಟ್ಟನ.
ಇಪ್ಪತ್ತು ಪೈಸೆ.
ನಾನಂತ ತಗೊಂಡದು ನಾಲ್ಕನೇ ಐತಿ, ಎಂಟನೇ ಐತಿ, ಐದ್
ಹತ್ತು
ಅಯ್ಯ, ಅವು ಅಲ್ಲ, ಬ್ಯಾರೆ ಅದಾವು.
ಪೈಸೆ ಐತಿ. ಯಾವ್ಯಾವ ಅದ? ನಾನು ಒಂದಿಷ್ಟು ತೆಗ್ದಿಟ್ಟಿನಿ.
ಹ್ಮ್, ಅದಾವ ನೋಡು, ತೆಗೆದಿಟ್ಟ.
ಏನ ಅವಾಗ ಐದು ಪೈಸೆಕ್ ಸೇರ್ ಶೇಂಗಾ, ಎರಡ್
ಹ್ಮ್.
ಇದು ಒಂದ್ ಸಾವಿರ.
ಸೇರ್ ಎರಡ್ ಎರಡ್ ಸೇರು ಶೇಂಗಾ ಹೊಡ್ದಾಗ ಹತ್ತು ಪೈಸೆ ಆಕಿತ್ತು.
ಒಂದ್ ಹಂಗೆ ಒಂದ್ ಸಾವಿರ ರೂಪಾಯಿ ಅದ. ನಾನು ಸಿಂಗ ಹೊಡ್ದೀನಿ, ಆದ್ರ ಒಂದ್ ರೂಪಾಯಿನ ಒಂದ್ ಸೇರ್ ಸಿಂಗ ಹೊಡೆದ್ರ ಒಂದ್ ರೂಪಾಯಿನ ಎರಡು ರೂಪಾಯಿ.
ಅಯ್ಯ ಇಲ್ಲ ಯವ್ವ, ಅಯ್ಯೋ ಐದು ಪೈಸೆಕ್ ಸೇರ್ ಶೇಂಗಾ ಗಿರ್ನಿತ್ತು ಯವ್ವ.
ಇವರು.
ನಾಲ್ಕು ಸೇರು ಹೊಡೆದ್ರೆ ನಾಲ್ಕು ಸೇರು ಶೇ ಜೋಳ ಗಿರ್ನಿಗೆ ಹೋಗ್ಕತಿ ಅಂತಿದ್ಲು ಅವ್ವ.
ಹ್ಮ್.
ಏನು
ಆಗ ಮಷಿನ್ಗೆ ಹಾಕ್ತಿದ್ದಿಲ್ಲ ಅಲ್ಲವೇ? ಮಾಡ ಹಚ್ಚ ಹಿಂಗ ಬ್ಯಾಸಗಿ ದಿನದಾಗ ಹುಡುಗರು ಸುಟಿ ಇರ್ತಿತ್ತಲ್ಲ, ಹುಡುಗರ್ನ ಹಚ್ಚ ಹಚ್ಚಿ ಹೊಡಿಸಿ ಹೊಡಿಸಿ ಇಟ್ಕೊಂತಿದ್ರು ಅವಾಗ.
ಅರ್ಜೆಂಟ್ ಆಗ್ತಿದ್ದಿಲ್ಲ ಅವಾಗ ಶೇಂಗಾ. ಹ್ಞೂ, ಈದಿಂದ ಓಡ್ತಿದ್ವಿ, ಈದಿಂದ ಓಡ್ತಿದ್ವಿ. ಹ್ಞೂ ಹ್ಞೂ ಹಬ್ಶಿಂಗ ಓಡೋ ಹಬ್ಶಿಂಗ ಅದನ್ನ ಬಿಗಿ ಇರ್ತಿದ್ವು, ಬಿಗಿ ಅದಾವ ಅಂತ ಅಂತಿದ್ವಿ.
ಕಾಳು ಮಾಡ್ಕೊಂಡ್ ಇಟ್ಕೊಂತಿದ್ರು.
ಹೊಡೋದು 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 ಒಂದು ಒಂದು ಚರ್ಮ ಹೋಗ್ಬಿಡ್ತಿತ್ತು ಇದು.
ಹ್ಮ್.
ಈ ಕೈಯಂದ ಒಂದು ಚರ್ಮ ಹೊಕ್ಕಿತ್ತು. ಎರಡು ಕೈಲಿ ಹೊಡಿತಿದ್ವಿ,
ನಾ ಬಾಳ್ ಹೊಡೋದಿಲ್ಲ, ಒಂದ್ ಸೇರು ಎರಡ್ ಸೇರು ಅಷ್ಟ. ಹ್ಮ್.
ಹೊಡಿತಿದ್ವಿ ನಾವು. ಈಗ ಎರಡು ಕೈಲಿ ಹೊಡ್ಯಾಕ ಬರವಲ್ತು, ಬಿಟ್ಟಿವಲ್ಲ.
ಅಯ್ಯೋ ಹೌದು, ಎರಡು ಕಡೆ ಹೊಡಿಬೇಕದು.
ಎರಡು ಕೈಲಿ ಹೊಡಿತಿದ್ವಿ.
ಅಂದ್ರ ಭಾಳ ಒಂದ್ ಸೇರ ಎರಡ್ ಸೇರ್ ಶೇಂಗಾ ಹಾಕವು, ಇಲ್ಲಾಂದ್ರ.
ಹ್ಞೂ, ಈಗ ಇಸಿ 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 ಗುಂಪಿ ಹೋಗೋತಿದ್ವಿ ಹಿಂಗ.
ಹ್ಮ್.
ನನ್ನ ಮೊದಲ, ನಿನ್ನ ಮೊದಲ.
<laughs> ಯಾರ ಮೊದಲು ಹೊಡಿತಾರ ಪೈಪೋಟಿನ್ಯಾಗ?
ಹ್ಞೂ, ಅಂತಿದ್ವಿ ಸಾವಿರ ರೂಪಾಯಿ ಆಯ್ತು ಸಿ ಅಂಗಿಗೆ.
ಹ್ಞೂ, ಸಾವಿರ ರೂಪಾಯಿ ನೋಡು.
ನಾ ನಾಳೆಗೆ ನೀ ಹಾಕೋ ಹಾಕೊಂಡಿನ ನಾ ಹಾಕೊಂತೀನಿ.
ಅನ್ನಿದ್ ಅಜ್ಜಿ ಹಾಕೋತಾಳಂತ.
ಹಾಂ,
ನಿಂಗೆ ಬರಂಗಿಲ್ಲ.
ನಿನ್ನ ಬರಂಗನ ಇಲ್ಲದ.
ನನ್ ಗೊತ್ತ.
ನನಗೆ ಬರಾಗಿಲ್ಲ.
ಚಿಕ್ಕಮ್ಮಗೆ ಬರ್ತೈತಂತ,
ಚಿಕ್ಕಮ್ಮ ನಾ ಕೊಡಂಗಿಲ್ಲ.
ನೀನು ನನಗೆ ನಿನಗೆ ಹಾಕೋ, ನೀ ಹಾಕೊಂಡ್ರೆ ನನಗೆ ಬರ್ತೈತಿ
ಅಜ್ಜಿಗೆ ಬರ್ತೈತಂತ.
ಅನ್ವಿತಾ, ನಂಗಿಂದ ಅವ್ರಿಗೆ ನನಗೆ ಬರ್ತಾವ, ಅದೇ ನಿನಗೆ ಬರ್ತಾವ.
ನೋಡಲ್ಲೇ.
ಹಾ,
ನಿಂಗೆ ಕೊಡಂಗಿಲ್ಲ, ನನ್ ಹೊಸ.
ನನ್ನ ನಂಗಿದಿ ಅದು ನೀ ಹಾಕೋ.
ಚಿಕ್ಕಮ್ಮಗೆ ಯಾಕೆ ಕೊಡಂಗಿಲ್ಲ?
ನಂದು ಫೋನ್ಗೆ ನೀನ ನಾ ಹಾಕೋದೇ ಇಲ್ಲ ಅಂತ.
ಹಳದಿ ಹಂಗಿಲ್ಲ ಹಳದಿ ಹಂಗಿಲ್ಲ ಅಂತಿದ್ದೇನೆ. ಇದು ಯಾವ್ದಾರ ಹಿಂಗ್ ಮದ್ವಿ ಹಿಂಗ್ ಫಂಕ್ಷನ್ ಬಂದಾಗ ಅರ್ಶಿನ ಶಾಸ್ತ್ರಕ್ಕ ಹಾ ಹಾಕೊಂಡ ಹಳದಿ ಶಾಸ್ತ್ರ ಮಾಡ್ಕೊಳಕ ಚಲೋ ಆಗತ್ತ
ಇದು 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 ಚಲೋ ಆಗತ್ತೆ ಇದು. ಹ್ಞೂ ಹ್ಞೂ
ಯಾರ್ದು ಮದ್ವಿ ಈಗ.
ಹಳದಿ ಫಂಕ್ಷನ್.
ಶುದ್ಧ ಟಾಟ್ ಟಾಟ್ ಅದ.
ಏಯ್ಯ, ಈಗ ಸ್ಟಾರ್ಟ್ ಅದ ಅಂದ್ರ ಸಾಲಕ್ಕದ ಈಗ.
ನಿಮ್ಮ ಅಕ್ಕಂದೈತಿ, ನಿಮ್ಮ ಚಿಕ್ಕಮ್ಮಂದು.
ಹಾ
ಆದ್ರ ನಾನೇ ಹಾಕಂಗಿಲ್ಲ.
ಯಾ ಈ ಹಂಗ್ಯಾಕೆ ಫಸ್ಟ್ ಯಾರು ಬರ್ತೈತೆ ಅನ್ನೋದು ಗೊತ್ತಿಲ್ಲ.
ಗೊತ್ತಿಲ್ಲ. ಆದ್ರ
ಏನ
ಏನ್ ಅಕ್ಕನ್ ಬರ್ತೋ ಇಲ್ಲ ಅಣ್ಣನ್ ಬರ್ತೋ ಏನ್ ಚಿಕ್ಕಮ್ಮನ್ ಬರ್ತೋ.
ಹ್ಞೂ ಗೊತ್ತಿಲ್ಲ.
ನಿಂಗ ಬರಂಗಿಲ್ಲ ಇದ.
ಸಾಲ್ ಮುಖ್ಯ, ಲಗ್ನ ಮುಖ್ಯ.
ಸಾಲ್.
ಹ್ಞೂ ಮತ್ತ
ಹ್ಮ್ ರೊಕ್ಕ ನೋಡ್ಕೊಂತ ಕುಂತ್ಬಿಡು.
ಹ್ಞೂ ಹಿಂಗೆ ಹಿಂಗೆ ಹಿಡ್ಕೋಬಾರ್ದು, ಹಿಂಗೆ ಹಿಂಗೆ ಹಿಡ್ಕೋಬಾರ್ದು.
ತ ತೆಗದಿಟ್ಕೋರಿ.
ಹ್ಞೂ ಈಗ
ಮಮ್ಮಿ, ಈ ವರ್ಷ ಯಾರು ಫಸ್ಟ್ ವಿಶ್ ಮಾಡ್ತಾರ?
ಹ್ಮ್
ವಿಶ್ ಹ್ಯಾಪಿ ಬರ್ತ್ಡೇ.
ವಿಶ್ ಬರ್ತಡೆ.
ಮಾಡಿದ್ರ ನೋಡ ಆಲ್ರೆಡಿ.
ನನ್ ಬರ್ತಾರೇನೋ ಹನ್ನೆರಡು ಗಂಟೆಕ.
ಅಯ್ಯ ಆತಲ್ಲ ಆಯ್ತು.
ಹನ್ನೆರಡು ಗಂಟೆ ಆಗಿನ ಲೆಕ್ಕಕ್ಕದ. ಹೌದು, ಇದು ಅಡ್ವಾನ್ಸ್ ಬರ್ತಾರೆ ಲೆಕ್ಕಕ್ಕಿಲ್ಲ, ಇದು ಅಡ್ವಾನ್ಸ್ ಲೆಕ್ಕಕ್ಕಿಲ್ಲ.
ಹಂಗಲ್ಲ, ಅಡ್ವಾನ್ಸ್ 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 ಇದು.
ಹನ್ನೆರಡು ಗಂಟೆ ಆಗಿಂದ ಲೆಕ್ಕಕ್ಕದ.
ಅಯ್ಯ, ಅಡ್ವಾನ್ಸ್ ನಮ್ ಕಡೆ.
ಇಲ್ಲ, ಅಡ್ವಾನ್ಸ್ ಬ್ಯಾಡ ನಂಗೆ.
ಹ್ಮ್ ಯಾರು ಮಾಡ್ತಾರ ಇಲ್ಲಿ?
ಇನ್ ಮೂರ ತಾಸು ಐತಿ.
ಇಷ್ಟ ಮಂದಿ ಇದೀವಿಲ್ಲ, ಇಷ್ಟ ಮಂದಿ ಒಳಗ್ ಯಾರೋ ಒಬ್ರು ಮಾಡ್ತಾರ ಅಷ್ಟ.
ಹಂಗಲ್ಲ ಹಂಗಲ್ಲ, ಇನ್ ಮೂರ್ ತಾಸು ಐತಿ.
ಹಾ
ಮೂರ್ ತಾಸು ಎಲ್ಲಿ ನಿದ್ದೆ ಹೊಡ್ಯಾಕತ್ತಿರ್ತೀವಿ.
ಹಾ ಒಂಬತ್ತಾಗೈತೆ ಈಗ.
ಹ್ಮ್, ಮತ್ತ
ಹತ್ತು ಹನ್ನೊಂದು ಹನ್ನೆರಡು, ಇನ್ ಮೂರ್ ತಾಸು.
ಮಕ್ಕೊಂದ್ ನಿದ್ದೆ ನಮ್ದು.
ನೋಡ್ರಿ, ಮಕ್ಕೋನು ಟೈಮ್ ಆಗೈತೆ ಅಜ್ಜಿ ಅರ್ಧ.
ಮಾಡಿ ಮಾಡ.
ಸಾರ್ ಏನ್ ಬಿ ಇವತ್ತು ಸೊಪ್ಪು ಸಾರು ಮಾಡ್ಬಿಟ್ಟಿಯಲ್ಲ?
ಹ್ಞೂ
ಹ್ಮ್, ಚಲೋ.
ಏ ನಾವೆಲ್ಲ ಬರ್ತೀವಿ ಅಂತ ಸ್ಪೆಷಲ್ ಮಾಡೇನ?
ಹ್ಞೂ ಬರ್ತಾರಂತೆ. ಅನ್ನ ಸಾಂಬಾರು ಮಾಡೀನಿ, ಅನ್ನ ಮಾಡೀನಿ, ಬರಲೇ ಇಲ್ಲ ದೌಡ್ ನೀವು.
ಹ್ಮ್
ಬರ್ತಾರಕ್ ಮಮ್ಮಿ ನನ್ನ ಫಸ್ಟ್ ವಿಶ್.
ಈ ವರ್ಷ ನಾನ ಮಾಡ್ತೀನ.
ಇಲ್ಲ, ನಾವ್ ಮಾಡ್ತೀವಿ ನೋಡು, ರಾತ್ರಿ ಹನ್ನೆರಡು ಗಂಟೆಗೆ ಕೇಳ್ತೀವಿ.
ಹೋಗಲ್ಲ.
ಇವತ್ತು ಚಿಕನ್ ಮಾಡ್ತಾಳಂತ ನೋಡ್. ಬರ್ರಿ ಊಟ ಮಾಡುವೆ.
ಹೋದ ವರ್ಷ ಮಮ್ಮಿ ನಂಗ ಹನ್ನೆರಡು ಗಂಟೆಕನ್ನ ವಿಶ್ ಮಾಡಿದ್ರು.
ನಾನು
ಎಡಿಟ್ ಎಡಿಟ್ ಮಾಡ್ಕೊಂತ ಕುಂತಿದ್ನೆ. ತಾನು ತಂದು ಹೋಮ್ವರ್ಕ್ ಅಂದ್ ಐತಂತಂದು ಬರ್ಕೊಳಕತ್ತಿದ್ಲ. ಹನ್ನೆರಡು ಗಂಟೆ ಆತು, ವಿಶ್ ಮಾಡಿ ಮಕ್ಕೊಂಡೆ.
ಹ್ಮ್, ನಾನು ಹಂಗಾದ್ರ ವಿಶ್ ಮಾಡ್ಬೇಕತ್ಯ.
ನೀನಾ?
ಬರ್ರಿ ಊಟ ಮಾಡೋಣ.
ಅರ್ವಿನ ಅನ್ವಿತ ಬರ್ರಿ.
ತಿರುಗಸಾಲಿ ಪಲ್ಯ ಇದೆ ನಮ್ಮಿದ.
ಹ್ಞೂ, ಚಲೋ ಇಲ್ಲ ಅವೇ.
ಚಲೋ ಐತು.
ಚಲೋ ಇಲ್ಲ ಅಂದಕ್ಕೆ ಯಾಕೆ ಹಾಕೊಂಡ್ ಬಿಟ್ಲಿ ಈಗ ಅದನ್ನ.
ಚಲೋ ಎಂತ ಚಲೋ ಆಗೈತಿ, ಇನ್ನ ಇದಕ್ಕಿಂತ ಹೆಂಗೆ ಆಗ್ಬೇಕು ನೀನು?
ನಮ್ಮ ಮಾಮ ಮಾಡ್ತಾನಲ್ಲ ಹಂಗತ್ರ ಅದು.
ನನಗೆ ಖಾರ ಆಗೈತೆ ಅದು.
ಹ್ಞೂ, ಹಂಗಾಗೈತಿ.
ಇಲ್ಲ, ನನಗೆ ಇಸ್ಕಚ್ಚದಂಗೆ ಆಗೈತದ.
ಅಲ್ವಾ, ನಂಗೇನು ಅನ್ಸಿಲ್ಲ, ಚಲೋ ಆಗೈತಿ.
ಅದಕ್ಕೆ ಖಾರ ಹಾಕೊಂಡೆ.
ನನಗೆ ಅದು ಚಲೋ ಆಗಿಲ್ಲ ಅಂತ ಕರಾಕ ಮಜ್ಜಿಗೆ ಅದ ನೋಡು.
ಹ್ಞೂ ಅನ್ಸತ್ತ ನುಂಗ್ತೀನಿ.
ಎಸ್ ಫ್ರೆಂಡ್ಸ್, ಈಗ ನೋಡ್ರಿ ಒಂದು ಊಟ ಆಯಿತು. ಆ್ಯಂಡ್ ಅಪ್ಪ ಊಟ ಮಾಡಿಕೊಂಡು ತಮಗೂ ಬುತ್ತಿ ತೊಗೊಂಡು ಹೋದ ಹೊಲಕ್ಕೆ. ಆ್ಯಂಡ್ ಈಗ ನಾನು ಮತ್ತು ತಂಗಿ ಇಬ್ಬರು ಊಟ ಮಾಡಕ್ಕಂತೀವಿ. ಅನ್ವಿತ ಅರುಣ್ಗೆ ಹಸು ಆಗಿಲ್ಲ ಅಂತ ಬಜ್ಜಿ ಅದು ಇದು ಗೋಬಿ ದೋಸೆ ಅದೆಲ್ಲ ತಿಂದಾರಲ್ಲ ಇವತ್ತು. ಸೊ ಹಾಗಾಗಿ ಅವರಿಗೆ ಹಸು ಆಗಿಲ್ಲ, ಊಟ ಒಲ್ಲೆ ಅಂತ ಅಂದರು. ಆ್ಯಂಡ್ ನಾವೆಲ್ಲರೂ ಬರ್ತೀವಿ ಅಂತೇಳಿ ನಮಗಂತ ಅವ್ವ ನೋಡ್ರಿ ಕಿಲ್ ಕಿರಿಕ್ಸಾಲಿ ಸೊಪ್ಪಿಂದು ಸಾಂಬಾರು ಮಾಡ್ಯಾಳ. ಸಾಂಬಾರು ಮಸ್ತ್ ಚೆನ್ನಾಗಾಗಿತ್ತು, ಸ್ಪೈಸಿಯಾಗಿ. ಆ್ಯಂಡ್ ಮೊಸರು ಅದು ಹಾಕ್ಕೊಂಡು ಮಸ್ತ್ ಬಿಸಿ ಬಿಸಿ ರೊಟ್ಟಿ ಸಾಂಬಾರು ಮಸ್ತ್ ಬ್ಯಾಟಿಂಗ್ ಮಾಡಕ್ಕಂತೀವಿ. ಚೆನ್ನಾಗಿರ್ತೈತಿ. ಹಿಂಗೆ ಸೊಪ್ಪು ಸಾಂಬಾರು ಗಟ್ಟಿಗಿತ್ತು ಅಂತಂದ್ರೆ ಅನ್ನಕ್ಕಾಗುತ್ತೆ ಮತ್ತು ರೊಟ್ಟಿ ಜೋಡಿನೂ ಆಗುತ್ತೆ ನೋಡ್ರಿ, ಚೆನ್ನಾಗಿರ್ತೈತಿ. ಸೊ ಇವತ್ತಿನ ಈ ಡೇ ಬ್ಲಾಗ್ ಇರುತ್ತೆ ಹೇಗಿತ್ತು ನೋಡ್ರಿ. I hope ಈ ಬ್ಲಾಗ್ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್.